ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮಹಾಭಾರತ ಕಥಾಮೃತ ಮುಂದುವರೆದ ಭಾಗ ನೋಡೋಣ ಬನ್ನಿ. ದುರ್ಯೋಧನ ಏನೊಂದು ಉತ್ತರವನ್ನು ಕೊಡಲಿಲ್ಲ. ಅವನ ಅಂಗಸನ್ನೆಗಳು ಅವನ ತಾತ್ಸಾರ ತಿರಸ್ಕಾರಗಳನ್ನು ತೋರಿಸಿದವು. ಪಾಂಡವರು ನನ್ನೆದುರು ನಿಸ್ತೇಜರಾಗುವರೆಂಬುದನ್ನು ದೃಢಪಡಿಸುವುದು ಅವನ ಇಚ್ಛೆಯಾಗಿತ್ತು. ದುರ್ಯೋಧನ ಗಹಗಹಿಸಿ ನಗುತ್ತಾ ನಾಲ್ಕೈದು ಸಲ ಆನೆಯ ಸೊಂಡಿಲಿನಂತಿದ್ದ ತೊಡೆತಟ್ಟಿ ಸಡ್ಡು ಹೊಡೆದ ಹಾಗೂ ಕಾಲಿನಿಂದ ನೆಲವನ್ನು ಗೀರತೊಡಗಿದ. ಅವನು ತುಸು ತಲೆಬಾಗಿಸಿ ಕುಳಿತಿದ್ದ. ಒಂದೇ ಒಂದು ಮಾತನ್ನು ಆಡಲಿಲ್ಲ. ದುರ್ಯೋಧನನ ಅಂಗಸನ್ನೆಗಳಿಂದ ಮೈತ್ರೇಯರಿಗೆ ಘೋರ ಅಪಮಾನವಾಗಿತ್ತು. ಭಯಂಕರ ಕೋಪ ಬಂದಿತ್ತು. ವಿಧಿಯೇ ತಮ್ಮನ್ನು ಇಲ್ಲಿಗೆ ಎಳೆದು ತಂದಿತೇನೋ ಎಂದು ಭಾವಿಸಿದ ಮೈತ್ರೇಯರು ದುರ್ಯೋಧನನಿಗೆ ಶಾಪ ಕೊಡಲು ನಿರ್ಧರಿಸಿದರು. ಕಮಂಡಲದಿಂದ ನೀರು ತೆಗೆದುಕೊಂಡು ಆಚಮನ ಮಾಡಿದರು. ಅವರ ಕಣ್ಣುಗಳಲ್ಲಿ ಕೋಪದ ಜ್ವಾಲೆ ಹೊರಹೊಮ್ಮುತ್ತಿತ್ತು. ಮೈತ್ರೇಯರು, ದುರ್ಯೋಧನ, ನೀನು ನನ್ನನ್ನು ತಾತ್ಸಾರದಿಂದ ಕಂಡಿದ್ದೀಯೆ. ನಿನ್ನ ಒಳಿತಿಗಾಗಿ ಹೇಳಿದ ನನ್ನ ಬುದ್ಧಿ ಮಾತುಗಳನ್ನು ನಿರಾಕರಿಸಿದ್ದೀಯೆ. ಇದರ ಫಲವನ್ನು ನೀನು ಅನುಭವಿಸುತ್ತೀಯೆ. ನಿನ್ನ ದುರಹಂಕಾರಕ್ಕೆ ಶಿಕ್ಷೆಯಾಗಲೇಬೇಕು. ನಿನ್ನ ನಂಬಿಕೆ ದ್ರೋಹ, ವಿಶ್ವಾಸಘಾತಕತನಗಳು ಸರ್ವನಾಶದ ಯುದ್ಧಕ್ಕೆಡೆ ಮಾಡಿಕೊಡುತ್ತವೆ. ಯುದ್ಧದಲ್ಲಿ ಭೀಮನು ಗದೆಯಿಂದ ನಿನ್ನ ತೊಡೆಗಳನ್ನು ಮುರಿದು ನಿನ್ನನ್ನು ಸಂಹರಿಸುವನು ಎಂದು ಶಾಪವಿತ್ತರು. ಶಾಪವಿತ್ತ ಕೂಡಲೇ ಮೈತ್ರೇಯರು ಅಲ್ಲಿಂದ ನಿರ್ಗಮಿಸಲು ಎದ್ದರು. ಶಾಪವನ್ನು ಕೇಳಿ ಆಘಾತಕ್ಕೊಳಗಾದ ಧೃತರಾಷ್ಟ್ರನು ಮಗನನ್ನು ಕ್ಷಮಿಸಿ ವಿಶಾಪ ಮಾಡುವಂತೆ ಋಷಿಯಲ್ಲಿ ಮತ್ತೆ ಮತ್ತೆ ಬೇಡಿಕೊಂಡನು. ಆಗ ಋಷಿ ಮೈತ್ರೇಯರು ಹೇಳಿದರು, ಮಹಾರಾಜ, ನಿನ್ನ ಮಗ ಪಾಂಡವರೊಂದಿಗೆ ಶಾಂತಿ ಒಪ್ಪಂದ ಮಾಡಿಕೊಂಡರೆ ನನ್ನ ಶಾಪ ತಟ್ಟುವುದಿಲ್ಲ. ಆದರೆ ಯುದ್ಧ ಸಂಭವಿಸಿದಲ್ಲಿ ದುರ್ಯೋಧನನ ಊರುಭಂಗವಾಗುವುದು. ಧೃತರಾಷ್ಟ್ರನ ಬಾಯಿಂದ ಉತ್ತರ ಹೊರಡಲಿಲ್ಲ. ಅವನು ಋಷಿಗಳನ್ನು ಸಮಾಧಾನಪಡಿಸಲು ಮತ್ತೆ ಮತ್ತೆ ಪ್ರಯತ್ನಿಸಿದ. ಭೀಮಸೇನನು ಬಕ, ಹಿಡಿಂಬ, ಜರಾಸಂಧರನ್ನು ಸಂಹಾರ ಮಾಡಿದ್ದು ಅವನಿಗೆ ತಿಳಿದಿತ್ತು. ಋಷಿಗಳು ಇದೆಲ್ಲವನ್ನು ಅವನಿಗೆ ವಿವರವಾಗಿ ತಿಳಿಸಿದ್ದರು. ಧೃತರಾಷ್ಟ್ರನು ಕಿರ್ಮೀರನ ಸಂಹಾರವಾಗಿದ್ದನ್ನು ವಿವರಿಸುವಂತೆ ಮೈತ್ರೇಯರಲ್ಲಿ ಮನವಿ ಮಾಡಿದ. ಕಿರ್ಮೀರನ ವಿಷಯ ಅವನಿಗೇನು ತಿಳಿದಿರಲಿಲ್ಲ. ತನ್ನ ಮಾತುಗಳಿಂದ ದುರ್ಯೋಧನನಿಗೆ ಅಸಮಾಧಾನವಾಗುತ್ತದೆ ಎಂದು ಮೈತ್ರೇಯರು ಧೃತರಾಷ್ಟ್ರನ ಮನವಿಯನ್ನು ತಿರಸ್ಕರಿಸಿದರು. ವಿದುರನನ್ನು ಕೇಳು, ಹೇಳುತ್ತಾನೆ ಎಂದು ಹೇಳಿ ತಮ್ಮ ಆಶ್ರಮಕ್ಕೆ ನಡೆದರು. ಕಿರ್ಮೀರ ಸಂಹಾರ.
ಭೀಮನು ಕಿರ್ಮೀರನನ್ನು ಸಂಹರಿಸಿದ ಸುದ್ದಿ ಕೇಳಿ ದುರ್ಯೋಧನನು ವಿಚಲಿತನಾಗಿದ್ದ. ಧೃತರಾಷ್ಟ್ರನಿಗೆ ಭೀಮನ ಸಾಹಸ ಕಾರ್ಯದ ಬಗ್ಗೆ ಸಂತೋಷವೇನೂ ಆಗಿರಲಿಲ್ಲ. ಆದರೆ ಕುತೂಹಲ ಹುಟ್ಟಿತ್ತು. ಎಂದೇ ವಿದುರನನ್ನು ಕೇಳಿದ. ಕಿರ್ಮೀರನ ಸಂಹಾರ ಹೇಗಾಯಿತೆಂದು ವಿವರವಾಗಿ ತಿಳಿಸು. ವಿದುರ ಹೇಳಿದ: ಮಹಾರಾಜ, ಕಾಮ್ಯಕವನದಲ್ಲಿದ್ದಾಗ ಸ್ವತಃ ಪಾಂಡವರಿಂದಲೇ ಈ ಸಾಹಸಗಾಥೆಯನ್ನು ಕೇಳಿದ್ದೆ. ದ್ಯೂತದಲ್ಲಿ ಸೋತ ಪಾಂಡವರು ಪಂದ್ಯದ ಷರತ್ತಿನಂತೆ ಹಸ್ತಿನಾವತಿಯನ್ನು ಬಿಟ್ಟು ವನವಾಸಕ್ಕೆ ತೆರಳಿದರು. ಯಾವುದೇ ಗೊತ್ತು ಗುರಿ ಇಲ್ಲದೆ ಅವರು 3-4 ದಿನ ಅಲೆದಾಡಿದರು. ಕಾಲುಗಳು ಕರೆದುಕೊಂಡು ಹೋದತ್ತ ನಡೆದರು. ಹೀಗೆ ಅಲೆದಾಡುತ್ತಾ ಕಾಮ್ಯಕವನವನ್ನು ತಲುಪಿದರು. ಅವರು ಕಾಮ್ಯಕವನ ಅರಣ್ಯವನ್ನು ತಲುಪಿದಾಗ ಮಧ್ಯರಾತ್ರಿಯಾಗಿತ್ತು. ರಾತ್ರಿಯು ನಿಶಾಚರರಿಗೆ ಬಲು ಪ್ರಶಸ್ತವಾದ ಸಮಯ. ರಾಕ್ಷಸರ ಉಪಸ್ಥಿತಿಯಿಂದಾಗಿ ಋಷಿಗಳೆಲ್ಲ ಕಾಮ್ಯಕವನದಿಂದ ದೂರ ಸರಿದಿದ್ದರು. ಪಾಂಡವರು ಕಾಮ್ಯಕವನವನ್ನು ಪ್ರವೇಶಿಸುತ್ತಿದ್ದಂತೆ ಭಯಂಕರನಾದ ರಾಕ್ಷಸನೊಬ್ಬ ಅವರಿಗೆ ಎದುರಾದ. ಅವನ ಕೈಯಲ್ಲಿ ಉರಿಯುವ ಪಂಜು ಇತ್ತು. ಅವನ ಬಾಯಲ್ಲಿ 8 ಕೋರೆ ಹಲ್ಲುಗಳಿದ್ದವು. ಅವನ ಕಣ್ಣುಗಳು ತಾಮ್ರದ ಗೋಳಗಳಂತೆ ಕೆಂಪಾಗಿದ್ದವು. ಅವನ ಮೈತುಂಬ ರೋಮರಾಶಿ ನಿಮಿರಿ ನಿಂತಿತ್ತು. ಅವನ ಗರ್ಜನೆಯನ್ನು ಕೇಳಿ ಹೆದರುವ ಪಕ್ಷಿಗಳು ದೂರ ಹಾರಿ ಹೋಗುತ್ತಿದ್ದವು. ಸಣ್ಣ ಪುಟ್ಟ ಪ್ರಾಣಿಗಳು, ಮೃಗಗಳು ಈ ರಾಕ್ಷಸನ ಕಾಟ ತಾಳಲಾರದೆ ಅವನ ಗರ್ಜನೆ ಕೇಳಿದ್ದೇ ಆತುರಾತುರವಾಗಿ ಕಾಡಿನಿಂದ ಓಡಿ ಹೋಗುತ್ತಿದ್ದವು. ಗುಂಪು ಗುಂಪಾಗಿ ಅವುಗಳು ಚಲಿಸುತ್ತಿದ್ದರೆ ಇಡೀ ಕಾಡೇ ಓಡುತ್ತಿರುವಂತೆ ಭಾಸವಾಗುತ್ತಿತ್ತು. ಅವನ ತೊಡೆಗಳ ತೀವ್ರ ಚಲನೆಯಿಂದ ಉದ್ಭವಿಸಿದ ಗಾಳಿಯಿಂದ ಹೆದರಿ ಹೂಬಳ್ಳಿ ಹಂಬುಗಳು ಮತ್ತೆ ಮರಕ್ಕೆ ಜೋತು ಬೀಳುತ್ತಿದ್ದವು. ಅವನ ದೈತ್ಯ ದೇಹ ಪಾಂಡವರಿಗೆ ಆಕಾಶವನ್ನೇ ನೋಡಲು ಸಾಧ್ಯವಾಗದಂತೆ ನಕ್ಷತ್ರ ಲೋಕವನ್ನು ಮರೆಮಾಡಿತ್ತು. ರಾಕ್ಷಸನು ದೂರದಿಂದಲೇ ಪಾಂಡವರು ಬರುತ್ತಿರುವುದನ್ನು ನೋಡಿದ. ಪರ್ವತೋಪಾದಿ ಅವರ ದಾರಿಗೆ ಅಡ್ಡವಾಗಿ ನಿಂತ. ಕೃಷ್ಣೆ ಹಿಂದೆಂದೂ ಇಂಥ ಭಯಂಕರ ರೂಪವನ್ನು ಕಂಡಿರಲಿಲ್ಲ ಎಂದೇ ಅವಳು ಹೆದರಿ ಕಣ್ಣು ಮುಚ್ಚಿಕೊಂಡಳು. ಪಾಂಡವರು ಅವಳಿಗೆ ಧೈರ್ಯ ಹೇಳಿದರು. ಪಾಂಡವರ ಜೊತೆಗಿದ್ದ ಧೌಮ್ಯರು ರಾಕ್ಷಸರು ಸೃಷ್ಟಿಸುವ ಭ್ರಮೆಯನ್ನು ಕರಗಿಸುವಂಥ ವೇದ ಮಂತ್ರಗಳನ್ನು ಜಪಿಸಿದರು. ಇದು ಕಿರ್ಮೀರನನ್ನು ಕೆರಳಿಸಿತು. ದುರುಗುಟ್ಟಿಕೊಂಡು ನೋಡುತ್ತಾ ಅವನು ಪಾಂಡವರ ಎದುರಿಗೆ ಬಂದು ನಿಂತ. ಯಾರು ನೀನು? ನಮ್ಮ ದಾರಿಗೆ ಅಡ್ಡವಾಗಿ ಏಕೆ ನಿಂತಿದ್ದೀಯೆ ಎಂದು ಯುಧಿಷ್ಠಿರ ಕೇಳಿದ. ನಾನು ಬಕನ ಸಹೋದರ. ನನ್ನ ಹೆಸರು ಕಿರ್ಮೀರ. ನಾನು ಈ ಕಾಡಿನಲ್ಲಿ ಅಲೆದಾಡಿಕೊಂಡು ಎದುರಾಗುವ ಮಾನವರನ್ನು ತಿಂದು ತೇಗಿ ಉದರ ನಿರ್ವಹಣೆ ಮಾಡಿಕೊಂಡಿದ್ದೇನೆ. ನೀವು ಯಾರು? ನನಗೆ ಭೂರಿ ಭೋಜನವಾಗುವುದೇ?
ನಿಮ್ಮ ಹಣೆಯ ಬರಹವಿದ್ದಂತೆ. ನೀವೆಲ್ಲರೂ ಒಟ್ಟಾಗಿ ನನ್ನ ಮೇಲೆ ಯುದ್ಧ ಮಾಡಿದರೂ ನಿಮ್ಮೆಲ್ಲರನ್ನೂ ಸೋಲಿಸಿ ತಿಂದು ತೇಗುವವನು ನಾನೇ ಎಂದು ಕಿರ್ಮೀರ ಉತ್ತರಿಸಿದ. ಧರ್ಮಜ ಹೇಳಿದ, ಕಿರ್ಮೀರ, ನಾನು ಯುಧಿಷ್ಠಿರ, ದೊರೆ ಪಾಂಡುವಿನ ಹಿರಿಯ ಪುತ್ರ. ಬಹುಶಃ ನನ್ನ ಬಗ್ಗೆ ನಿನಗೆ ತಿಳಿದಿರಲಿಕ್ಕೆ ಸಾಕು. ನಾನು ನನ್ನ ಸಾಮ್ರಾಜ್ಯ ಇತ್ಯಾದಿ ಸಕಲವನ್ನು ಕಳೆದುಕೊಂಡು ನನ್ನ ಸೋದರರಾದ ಭೀಮ, ಅರ್ಜುನ, ನಕುಲ ಮತ್ತು ಸಹದೇವ ಇವರುಗಳೊಂದಿಗೆ ಪತ್ನಿ ದ್ರೌಪದಿ ಸಮೇತನಾಗಿ ಅಲೆದಾಡುತ್ತಿರುವೆ. ಈ ಅರಣ್ಯದಲ್ಲಿ ಸ್ವಲ್ಪ ಕಾಲ ವಾಸ್ತವ್ಯ ಮಾಡುವುದು ನನ್ನ ಇಚ್ಛೆಯಾಗಿದೆ. ಕಿರ್ಮೀರ ಗಹಗಹಿಸಿ ನಕ್ಕ. ಯುಧಿಷ್ಠಿರ, ನನ್ನ ಬಹುದಿನಗಳ ಹಂಬಲ ಇಂದು ಈಡೇರಲಿದೆ. ದೈವವೇ ನಿಮ್ಮನ್ನು ಇಲ್ಲಿಗೆ ಕರೆತಂದಿದೆ. ಈ ದುಷ್ಟ ಭೀಮನನ್ನು ಭೇಟಿಯಾಗಲು ನಾನು ಬಹಳ ದಿನಗಳಿಂದ ಕಾತರಿಸುತ್ತಿದ್ದೆ. ನನ್ನ ಅಣ್ಣನನ್ನು ಕೊಂದವನು ಈಗ ನನ್ನೆದುರೇ ನಿಂತಿದ್ದಾನೆ. ಬ್ರಾಹ್ಮಣನ ವೇಷದಲ್ಲಿದ್ದ ಈ ಮೋಸಗಾರ ಬಕನನ್ನು ಉಪಾಯದಿಂದ ಕೊಂದ. ಇದೇ ಪಾಪಿ ನನ್ನ ಸ್ನೇಹಿತ ಹಿಡಿಂಬನನ್ನು ಕೊಂದು ಅವನ ತಂಗಿಯನ್ನು ಹಾರಿಸಿಕೊಂಡು ಹೋದ. ಈಗ ಅವನು ನನ್ನ ಕೃಪಾಕಟಾಕ್ಷದಲ್ಲಿದ್ದಾನೆ. ಇಂದು ಭೀಮನ ರಕ್ತವನ್ನು ನನ್ನಣ್ಣನಿಗೆ ನೈವೇದ್ಯವಾಗಿ ಸಮರ್ಪಿಸುತ್ತೇನೆ. ನಿನ್ನ ಕಣ್ಣೆದುರೇ ಯುಧಿಷ್ಠಿರ ಅವನನ್ನು ಕಬಳಿಸಿಬಿಡುತ್ತೇನೆ. ಅದು ಎಂದೆಂದಿಗೂ ಸಾಧ್ಯವಿಲ್ಲ ಎಂದು ಯುಧಿಷ್ಠಿರನು ಉತ್ತರಿಸಿದ. ಭೀಮನ ರಕ್ತ ಕುದಿಯುತ್ತಿತ್ತು. ಕ್ರೋಧದಿಂದ ಅವನು ಕೆರಳಿದ್ದ. ಅವನು ದೊಡ್ಡದೊಂದು ವೃಕ್ಷವನ್ನು ಬೇರು ಸಹಿತ ಕಿತ್ತ. ಅದನ್ನು ನೆಲಕ್ಕೆ ಅಪ್ಪಳಿಸಿ ಅದರ ಎಲೆಗಳನ್ನೆಲ್ಲ ಕೊಡಹಿದ. ಅರ್ಜುನನು ಗಾಂಡೀವವನ್ನು ಕೈಗೆತ್ತಿಕೊಂಡ. ಭೀಮ ಅರ್ಜುನನನ್ನು ತಡೆದು ಕಿರ್ಮೀರನತ್ತ ನುಗ್ಗಿದ. ಕೈಯಲ್ಲಿದ್ದ ವೃಕ್ಷದಿಂದ ರಾಕ್ಷಸನ ತಲೆಗೆ ಹೊಡೆದ. ಆದರೆ ಈ ಹೊಡೆತ ಕಿರ್ಮೀರನ ಮೇಲೆ ಏನೂ ಪರಿಣಾಮ ಉಂಟು ಮಾಡಲಿಲ್ಲ. ಅವನು ಉರಿಯುವ ಪಂಜನ್ನು ಭೀಮನ ಮೇಲೆ ಎಸೆದ. ಭೀಮನು ಅದನ್ನು ಒದ್ದು ಕಿರ್ಮೀರನತ್ತಲೇ ಹಿಂದಿರುಗಿಸಿದ. ಅದು ಕಿರ್ಮೀರನ ಬಳಿ ಹೋಗಿ ಬಿತ್ತು. ಕಿರ್ಮೀರನು ಮರವೊಂದನ್ನು ಬೇರು ಸಹಿತ ಕಿತ್ತು ಭೀಮನಿಗೆ ಎದುರಾದ. ಅವರಿಬ್ಬರು ಎದುರು ಬದುರಾಗಿ ಕೈಯಲ್ಲಿ ಹಿಡಿದ ವೃಕ್ಷಗಳಿಂದ ಹೋರಾಡಿದರು. ಒಂದು ವೃಕ್ಷ ಪುಡಿಪುಡಿಯಾದ ಕೂಡಲೇ ಇನ್ನೊಂದು ವೃಕ್ಷವನ್ನು ಕಿತ್ತು ಹೋರಾಟ ಮುಂದುವರಿಸಿದರು. ನಂತರ ಕಿರ್ಮೀರ ದೊಡ್ಡದೊಂದು ಕಲ್ಲು ಗುಂಡನ್ನೆತ್ತಿ ಭೀಮನತ್ತ ಎಸೆದ. ಆದರೆ ಭೀಮನಿಗೇನೂ ಆಗಲಿಲ್ಲ. ಅವನು ಅದರಿಂದ ತಪ್ಪಿಸಿಕೊಂಡು ಗಾಯವಾಗದಂತೆ ನಿಂತ. ಇದು ಕಿರ್ಮೀರನ ಸಹನೆಯನ್ನು ಕೆಣಕಿತು. ಕಿರ್ಮೀರ ಎರಡೂ ಕೈಗಳನ್ನೆತ್ತಿ ಭೀಮನತ್ತ ನುಗ್ಗಿದ. ಇಬ್ಬರೂ ಒಬ್ಬರನ್ನೊಬ್ಬರು ಕೈಗಳಿಂದ ಬಂಧಿಸಿ ಉಸಿರುಕಟ್ಟುವಂತೆ ಬಿಗಿತವನ್ನು ಹೆಚ್ಚಿಸಿದರು.
ಇಬ್ಬರೂ ಪರಸ್ಪರ ಅಂಗೈಗಳಿಂದ ಪ್ರಹರಿಸುತ್ತಾ ಕೆರಳಿದ ಹುಲಿಗಳಂತೆ ಕಾದಾಡಿದರು. ದಿಢೀರನೆ ಭೀಮನ ಶಕ್ತಿ ಇಮ್ಮಡಿಸಿತು. ಏಕೆಂದರೆ ಅವನಿಗೆ ದುರ್ಯೋಧನನ ಅಪರಾಧಗಳು ನೆನಪಾಗಿದ್ದವು. ತಮ್ಮಿಬ್ಬರ ನಡುವಣ ಭೀಕರ ಕದನವನ್ನು ದ್ರೌಪದಿ ನೋಡುತ್ತಿದ್ದಾಳೆಂಬುದನ್ನು ಜ್ಞಾಪಿಸಿಕೊಂಡ. ಕೊನೆಗೆ ಕಿರ್ಮೀರನನ್ನು ನೆಲಕಚ್ಚಿಸುವುದರಲ್ಲಿ ಭೀಮನು ಯಶಸ್ವಿಯಾದ. ನಂತರ ಭೀಮ ಕೆಳಗೆ ಬಿದ್ದಿದ್ದ ಕಿರ್ಮೀರನನ್ನು ಎರಡೂ ಕೈಗಳಿಂದ ಮೇಲಕ್ಕೆ ಎತ್ತಿ ಗಿರಗಿಟ್ಟಳೆಯಂತೆ ತಿರುಗಿಸಿದ. ಆದರೂ ಕಿರ್ಮೀರ ಶಕ್ತಿಗುಂದಿರಲಿಲ್ಲ. ಭೀಮ ಕಿರ್ಮೀರನನ್ನು ಬಲವಾಗಿ ತನ್ನ ಬಾಹುಗಳಲ್ಲಿ ಬಂಧಿಸಿದ. ಆಗ ರಾಕ್ಷಸ ಮಾರಣಾಂತಿಕ ಯಾತನೆಯಿಂದ ಬೆಂದ. ಅಂತಿಮವಾಗಿ ಭೀಮ ಕಿರ್ಮೀರನನ್ನು ನೆಲಕ್ಕೆ ಅಪ್ಪಳಿಸಿದ. ಕಿರ್ಮೀರ ಸತ್ತಿದ್ದ. ಯುಧಿಷ್ಠಿರನು ಭೀಮನನ್ನು ಕೊಂಡಾಡಿದ. ಪಾಂಡವರು ಈಗ ಕಿರ್ಮೀರನ ಪಿಡುಗಿನಿಂದ ಮುಕ್ತರಾಗಿ ಕಾಮ್ಯಕವನ್ನು ಪ್ರವೇಶಿಸಿದರು. ಕಿರ್ಮೀರನ ಸಂಹಾರ ಪ್ರಸಂಗವು ಧೃತರಾಷ್ಟ್ರನ ಮನದಲ್ಲಿ ತೀವ್ರ ಕ್ಷೋಭೆಯನ್ನುಂಟು ಮಾಡಿತು. ನನ್ನ ವಚನವನ್ನು ಎಂದಿಗೂ ಸುಳ್ಳಾಗಿಸಲು ಸಾಧ್ಯವಿಲ್ಲ. ದ್ಯೂತದಲ್ಲಿ ಪಾಂಡವರನ್ನು ಸೋಲಿಸಲಾಯಿತು. ಅವರೀಗ ದೇಶಭ್ರಷ್ಟರಾಗಿ ವನವಾಸದಲ್ಲಿದ್ದಾರೆಂಬ ಸುದ್ದಿ ಪ್ರಪಂಚದ ಉದ್ದಗಲ ಹರಡಿತು. ಭೋಜರು, ವೃಷ್ಣಿಗಳು, ಅಂಧಕರು ಹೀಗೆ ಹಲವಾರು ರಾಜರು ಮತ್ತು ಬಂಧು ಬಾಂಧವರು ಪಾಂಡವರನ್ನು ಕಂಡು ಸಾಂತ್ವನ ಹೇಳಲು, ಅವರಿಗೆ ಬೆಂಬಲ ಸೂಚಿಸಲು ಕಾಡಿಗೆ ಧಾವಿಸಿ ಬಂದರು. ನಮ್ಮಿಂದ ಏನಾಗಬೇಕು ಹೇಳಿ ಎಂಬುದು ಎಲ್ಲರ ಪ್ರಶ್ನೆಯಾಗಿತ್ತು. ಕೃಷ್ಣನು ಬಂದ. ಎಲ್ಲರೂ ಪಾಂಡವರ ಸುತ್ತ ಕುಳಿತರು. ಯುಧಿಷ್ಠಿರ, ಇದು ನಿಶ್ಚಿತ. ಭೂತಾಯಿ ದುರ್ಯೋಧನ ಮತ್ತು ದುಶ್ಯಾಸನರ ರಕ್ತವನ್ನು ಹೀರುವಳು. ರಣರಂಗದಲ್ಲಿ ದುರ್ಯೋಧನ ಮತ್ತು ಅವನ ಆ ದುಷ್ಟರ ಗುಂಪನ್ನು ಸೋಲಿಸಿ ಸಂಹರಿಸೋಣ. ಯಾರು ಮೋಸದಿಂದ ವರ್ತಿಸುವರೋ ಅವರು ಸಂಹಾರಯೋಗ್ಯರು ಎಂದ ದುಃಖತಪ್ತನಾದ ಕೃಷ್ಣ. ಪಾಂಡವರು ಅನುಭವಿಸಿದ ಕಷ್ಟ ನಷ್ಟ ಅವಮಾನಗಳು ಕೃಷ್ಣನಲ್ಲಿ ಕೋಪಾಗ್ನಿಯನ್ನು ಹೊತ್ತಿಸಿದೆ ಎಂಬುದನ್ನು ಅರ್ಜುನ ಕಂಡ. ಅವನು ಕೃಷ್ಣನನ್ನು ಸಮಾಧಾನಗೊಳಿಸಲು ಪ್ರಯತ್ನಿಸಿದ. ಕೃಷ್ಣನ ಕಾರ್ಯಸಾಧನೆಗಳನ್ನು ಕುರಿತು ಮಾತನಾಡಿದ ಅರ್ಜುನ, ಶೌರ್ಯ, ಪರಾಕ್ರಮ, ಕುಶಲತೆ, ಜಾಣತನಗಳಲ್ಲಿ ನಿನ್ನನ್ನು ಮೀರಿಸುವವರು ಯಾರೂ ಇಲ್ಲ. ಸಮಾಧಾನ ತಂದುಕೋ ಎಂದು ನುಡಿದ. ಕೃಷ್ಣ ಹೇಳಿದ, ಅರ್ಜುನ, ನಾನು ನೀನು ಒಬ್ಬರಿಗೊಬ್ಬರು ಸೇರಿದವರು. ನಿನ್ನ ಸ್ನೇಹಿತರು ನನ್ನ ಸ್ನೇಹಿತರು, ನಿನ್ನ ಶತ್ರುಗಳು ನನ್ನ ಶತ್ರುಗಳು. ಅನಂತರ ದ್ರೌಪದಿಯು ಕೃಷ್ಣನನ್ನುದ್ದೇಶಿಸಿ ಮಾತನಾಡಿದಳು. ಅವನು ಬ್ರಹ್ಮಾಂಡದ ಅಕ್ಷಯ ಶಕ್ತಿ ಎಂದು ಹೊಗಳಿದಳು. ಕೃಷ್ಣ, ಸಖನೊಬ್ಬನ ಬಳಿ ಹೇಳಿಕೊಳ್ಳುವಂತೆ ತನ್ನೆಲ್ಲ ದುಃಖವನ್ನು ನಿನ್ನಲ್ಲಿ ಹೇಳಿಕೊಂಡು ಹಗುರಾಗಬೇಕೆನಿಸುತ್ತಿದೆ. ಕೃಷ್ಣ, ನಿನಗೆ ಗೊತ್ತಿದೆ, ನೀನು ಕೇಳಿ ತಿಳಿದಿದ್ದೀಯೆ, ಆಸ್ಥಾನದಲ್ಲಿ ನನ್ನನ್ನು ಹೇಗೆ ಅವಮಾನಗೊಳಿಸಲಾಯಿತೆಂದು ಕೇಳಿಲ್ಲವೇ? ನಾನು ಪಾಂಡವರ ಪತ್ನಿ, ನಿನ್ನ ಸಖಿ.
ಧೃಷ್ಟದ್ಯುಮ್ನನ ಸೋದರಿ ನನ್ನನ್ನು ಆಸ್ಥಾನದಲ್ಲಿ ಅತ್ತಿಂದಿತ್ತ ಎಳೆದಾಡಿದರು. ಮಧುಸೂದನ, ಆಗ ನಾನು ರಜಸ್ವಲೆ, ಏಕವಸ್ತ್ರ ಧರಿಸಿದ್ದೆ. ಅದರ ಮೇಲೂ ರಕ್ತದ ಕಲೆಗಳಿದ್ದವು. ನಾನು ಭೀತಿಯಿಂದ ಕಂಪಿಸುತ್ತಾ ರೋದಿಸುತ್ತಿದ್ದೆ. ನನ್ನನ್ನು ರಾಜ ಮಹಾರಾಜರು ಆಸೀನರಾಗಿದ್ದ ಆಸ್ಥಾನಕ್ಕೆ ಎಳೆದೊಯ್ದರು. ಕೃಷ್ಣ, ಐವರು ಪಾಂಡವರು, ಪಾಂಚಾಲದ ರಾಜಮನೆತನ, ವೃಷ್ಣಿಕುಲ ಇನ್ನೂ ಜೀವಂತವಿದ್ದಾಗಲೇ ಪಾಪಿ ದುರ್ಯೋಧನ ಮತ್ತು ಅವನ ಸಂಗಡಿಗರು ನನ್ನನ್ನು ಗುಲಾಮಳನ್ನಾಗಿ ಮಾಡಿಕೊಳ್ಳಲು ಪ್ರಯತ್ನಿಸಿದರು. ಕೃಷ್ಣ, ನಾನು ಭೀಷ್ಮ ಮತ್ತು ಧೃತರಾಷ್ಟ್ರನ ಸೊಸೆಯಲ್ಲವೇ? ಅವರೆದುರು ಇಂಥ ಅಪಮಾನಕರ ಘಟನೆ ನಡೆಯುವುದು ಹೇಗೆ ಸಾಧ್ಯ? ಆದರೆ ಕೃಷ್ಣ, ಯಾರನ್ನು ತಾನೇ ಏಕೆ ದೂಷಿಸಬೇಕು? ನನ್ನ ಐವರು ಗಂಡಂದಿರು ದೂಷಣೆಗೆ ಅರ್ಹರು. ಅವರು ರಣವೀರರು. ಆದರೆ ನಾನು ಅವರನ್ನೇ ಹೆಚ್ಚಾಗಿ ದೂಷಿಸುತ್ತೇನೆ. ಕೃಷ್ಣ, ಅವರು ನಿಷ್ಕ್ರಿಯರಾಗಿ ಎಲ್ಲವನ್ನೂ ನೋಡುತ್ತಾ ಕುಳಿತಿದ್ದರು. ಅವರ ಧರ್ಮಪತ್ನಿಯಾದ ನನ್ನನ್ನು ಆಸ್ಥಾನದಲ್ಲಿ ಎಳೆದಾಡುತ್ತಿದ್ದಾಗ ನೋಡಿಕೊಂಡು ಸುಮ್ಮನೆ ಕುಳಿತಿದ್ದರು. ಭೀಮನ ಶಕ್ತಿಗೆ, ಅರ್ಜುನನ ಗಾಂಡೀವಕ್ಕೆ ಧಿಕ್ಕಾರವಿರಲಿ. ದುರ್ಬಲನಾದ ಗಂಡನಿಗೂ ಸಹ ತನ್ನ ಹೆಂಡತಿಯನ್ನು ರಕ್ಷಿಸುವುದು ಕರ್ತವ್ಯ. ಹೆಂಡತಿಯನ್ನು ರಕ್ಷಿಸುವವನು ತನ್ನನ್ನು, ಮುಂದಿನ ತಲೆಮಾರನ್ನು ರಕ್ಷಿಸುತ್ತಾನೆ. ಮಾಧವ, ಪಾಂಡವರು ತಮ್ಮಿಂದ ರಕ್ಷಣೆ ಕೋರಿದವರನ್ನು ಎಂದೂ ರಕ್ಷಿಸದೆ ಬಿಡುತ್ತಿರಲಿಲ್ಲ. ಆದರೆ ಅವರು ನನ್ನ ರಕ್ಷಣೆಗೆ ಬರಲಿಲ್ಲ. ನನಗೆ ಪಾಂಡವರಿಂದ ಐವರು ಪುತ್ರರಿದ್ದಾರೆ. ಮಹಾಭಾರತ ಮುಂದುವರಿಯಲಿದೆ. ಯಶೋಧ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.